ಹಲೋ, ಹಾಯ್, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತು ನನ್ನ ಮಗಳಿಗೆ ಸರಿನ ಮಾಡ್ತಾ ಇದ್ದೀನಿ. ಅದು ತಮ್ನೇಲಿಂದ ನಿಮಗೆ ಗೊತ್ತಾಗಿರ್ಬೋದು ನಾನು ಯಾವ್ದ್ರಿಂದ ಸರಿ ಮಾಡ್ತಾ ಇದ್ದೀನಿ ಅಂತ. ಇವಳಿಗೆ ಸರಿ ಹಿಟ್ಟನ್ನ ಕೂಡ ನಾನು ಮಾಡಿದ್ದೆ ಮುಂಚೆ. 6 ತಿಂಗಳಾದ್ಮೇಲೆ ನಾನು ಒಂದ್ 2-3 ಸಲ ಸರಿ ಹಿಟ್ಟನ್ನ ಮಾಡ್ಕೊಂಡೆ. ಅದಾದ್ಮೇಲೆ ನಾನು ಮತ್ತೆ ಸರಿ ಹಿಟ್ಟನ್ನ ಮಾಡಿಲ್ಲ. ಆದ್ರೂ ಇವಳಿಗೆ ಸರಿ ಮಾಡಿ ತಿನ್ನಿಸ್ತೀನಿ ನಾನು. ಅದು ಯಾವ ರೀತಿಲಿ ಅಂತ ಹೇಳಿ ನಾನು ನಿಮ್ಗೂ ಕೂಡ ತಿಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬಾ ಒಳ್ಳೆ ಆಹಾರ ಅದು. ಮಾಡಿ ತಿನ್ಸಿ. ಅದು ಯಾವ ಹದದಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೂ ಕೂಡ ಶೇರ್ ಮಾಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಆದಷ್ಟು ನೋಡಿ. ಈ ರೀತಿ ಮಾಡಿ ಈ ರೀತಿ ಆಹಾರನ ತಯಾರಿಸಿ ಮಕ್ಕಳಿಗೆ ಊಟ ಮಾಡಿಸಿ, ತುಂಬಾ ಚೆನ್ನಾಗಿ ಊಟ ಮಾಡ್ತಾರೆ. ಮತ್ತೆ ಆರೋಗ್ಯ ಏನು ಎಫೆಕ್ಟ್ ಆಗಲ್ಲ ರೀ, ತುಂಬಾ ಚೆನ್ನಾಗಿರುತ್ತೆ. ಒಂದ್ ಸ್ವಲ್ಪ ಫಸ್ಟ್ ಫಸ್ಟ್ ಮಾಡಿದಾಗ ಒಂದ್ 2 ದಿನ ಲೂಸ್ ಮೋಷನ್ ಆಗ್ಬೋದು, ಅಷ್ಟ್ ಬಿಟ್ರೆ ಇನ್ನೇನು ಆಗೋದಿಲ್ಲ. ಸೆಟ್ ಅಂತ ಆಗ್ಬಿಟ್ರೆ ಒಂದ್ಸತಿ ಮಕ್ಳು ತುಂಬಾ ಚೆನ್ನಾಗ್ ಆಗ್ತಾರೆ, ತುಂಬಾ ಆಕ್ಟಿವೇಶನ್ ಇರುತ್ತೆ, ತುಂಬಾ ಚೆನ್ನಾಗಿರ್ತಾರೆ. ಆದಷ್ಟು ಈ ರೀತಿನ ಅಡ್ಗೆ ಮಾಡಿ ತಿನ್ಸೋದ್ನ ನೋಡಿ. ನಾನು ಪುಷ್ಟಿನ ಬಳಸ್ಕೊಂಡು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೂ ಕೂಡ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಆದಷ್ಟು ಈ ರೀತಿ ಸರಿನ ಮಾಡಿ ತಿನ್ಸಿ. ನಾನು ಬರೀ ಪುಷ್ಟಿನೇ ಹಾಕಿ ಮಾಡ್ಬೋದು, ಆದ್ರೆ ನಾನು ತೋರಿಸ್ತಾ ಇರೋದ್ರಲ್ಲಿ ನೀವು ಮಿಕ್ಸನ್ನ ಮಾಡ್ಕೊಂಡು ಸ್ವಲ್ಪ ದಿನದ ಮಟ್ಟಿಗೆ ಮಿಕ್ಸ್ ಮಾಡಿ ನೀವು ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಯಾರು ಹೊಸೊಬ್ರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಮಕ್ಳಿರುವಂತ ಮನೆಗಳಿಗೆ ಇದನ್ನ ಶೇರ್ ಮಾಡಿ. ಪುಷ್ಟಿನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ ರೀ. ಬನ್ನಿ, ಯಾಕೆ ನಾನು ನಿಮ್ಗೆ ಹಾಕಿರೋಂಥ ವಿಡಿಯೋಲ್ಲೂ ಕೂಡ ನಾನು ಪುಷ್ಟಿ ಬಗ್ಗೆ ಹೇಳಿದೀನಿ. ಮತ್ತೆ ಮತ್ತೆ ಯಾಕೆ ಈ ವಿಡಿಯೋ ನಾನು ಈ ರೀತಿ ಹೇಳ್ತಾ ಇದ್ದೀನಿ ವಿಡಿಯೋಸಲ್ಲಿ ಪುಷ್ಟಿ ಬಗ್ಗೆ ಅಂತ ಅಂದ್ರೆ, ತುಂಬಾ ಜನ ನನ್ನ ಕಣ್ಮುಂದೆನೆ ಸೀಮೆ ಹಸಿಗಳಿಗೆ, ಸೀಮೆ ಹಸು ಇರುತ್ತಲ್ಲ, ಅದಕ್ಕೆ ಕೊಟ್ಟು ಕಳಿಸ್ತಾರೆ ಪುಷ್ಟಿ ಪಾಕೆಟ್ ಏನಿದೆ ಆ ರೀತಿ ಮಾಡ್ತಾರೆ. ಜುಫುಮಾ ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ. ಕೆಳಗಡೆ ಇಲ್ಲಿ ಟೆರೆಸ್ ಮೇಲೆ ನೀರ್ ಬಿಟ್ಟಿದ್ದಾರೆ, ನೀರಲ್ಲಿ ಆಟ ಆಡಕ್ಕೋಸ್ಕರ ನನ್ನ ಮಗಳು ಕೆಳಗಡೆ ಜಗ್ತಾ ಇದ್ದಾಳೆ. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಪುಷ್ಟಿಯನ್ನ ಮಾಡಿ ಇವಳಿಗೆ ನಾನು ತಿನ್ನಿಸ್ತೀನಿ. ಅದು ಯಾವ ಹದದಲ್ಲಿ ನಾನು ಸರಿಯನ್ನ ಮಾಡ್ತೀನಿ, ಏನ್ ಹಾಕಿ ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಪುಷ್ಟಿ ಪಾಕೆಟಲ್ಲಿ ನಾನು ಒಂದು ಸ್ಪೂನ್ ಏನಿದೆ ಪುಷ್ಟಿಯನ್ನ ತಕ್ಕೊಂತೀನಿ ನೋಡಿ. ಒಂದು ಸ್ಪೂನ್ ಪುಷ್ಟಿಯನ್ನ ತಕ್ಕೊಂಡು ನಾನು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬಾಣಲಿಗೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಸಾಕು ಸರಿಗೆ. ಯಾಕೆ ಅಂತ ಅಂದರೆ ನಾನು ಬೇರೆ ಹಿಟ್ಟು ಕೂಡ ಮಿಕ್ಸ್ ಮಾಡ್ತೀನಲ್ವಾ, ಹಂಗಾಗಿ. ಇಲ್ಲ ಅಂದಿದ್ರೆ ನಾನು ಇನ್ನೂ ಒಂದು ಸ್ಪೂನ್ನ ಹಾಕ್ಕೊತಾ ಇದ್ದೆ. ಸದ್ಯಕ್ಕೆ ಇಷ್ಟು ಸಾಕು. ಇದನ್ನು ನಾವು ಒಂದು ಸ್ವಲ್ಪ ಉಗುರು ಬೆಚ್ಚು ಮಾಡ್ಕೋಬೇಕು. ನೀವು ಯಾವುದಕ್ಕೆ ಬಳಸಿ ಪುಷ್ಟಿಯನ್ನು ಸ್ವಲ್ಪ ಉಗುರು ಬೆಚ್ಚಾಗಿ ನೀವು ಪೌಡ್ರನ್ನು ಉಗುರು ಬೆಚ್ಚಾಗಿ ಮಾಡ್ಕೊಳ್ಳಿ. ಆವಾಗ ಬಂದು ಪುಷ್ಟಿ ಕರೆಕ್ಟಾಗಿ ನಮಗೆ ಮೈಗೆ ಸೇರುತ್ತೆ ಪಾಪುಗೆ. ಯಾಕೆ ಅಂತ ಅಂದರೆ ಇದರಲ್ಲಿ ಹಾಕಿರುವಂಥ ಕಾಳಿನ ಅಂಶ ಎಲ್ಲ ಏನಿರುತ್ತೆ ಅದನ್ನು ಸ್ವಲ್ಪ ನಾವು ಉಗುರು ಬೆಚ್ಚು ಮಾಡಿಕೊಂಡ್ರೆ ಅದು ಹಸಿ ಹಸಿಯಾಗಿ ಬರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಉಗುರು ಬೆಚ್ಚನ್ನು ಮಾಡ್ಕೋಬೇಕು. ಇದು ಯಾವ ರೀತಿ ನಾನು ಬಳಸ್ತೀನಿ, ಯಾವ ರೀತಿ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ ಫ್ರೆಂಡ್ಸ್, ಒಲೆಯನ್ನು ಹಚ್ಕೊಂಡು ನಾನು ಪುಷ್ಟಿ ಏನಿದೆ ಬಿಸಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಬಿಸಿ ಮಾಡ್ಕೊಳ್ಳಿ. ಜಾಸ್ತಿ ಸುಡೋ ಥರ ಕಲರ್ ಚೇಂಜ್ ಆಗೋ ಥರ ಮಾಡಬೇಡಿ. ಕೈ ಬಿಡ್ದಂಗೆ ಈ ರೀತಿನ ಬಿಸಿ ಮಾಡ್ಕೊಳ್ಳಿ. ಒಂದು 2 ನಿಮಿಷ ಸಾಕು ಈ ರೀತಿ ಬಿಸಿ ಮಾಡ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಪುಷ್ಟಿ ಏನಿದೆ ಇದು ಬಿಸಿ ಆಗಿದೆ. ಇದಕ್ಕೆ ನಾವು ಈಗ ಒಂದು ಹದವಾಗಿ ನೀರನ್ನು ಹಾಕ್ಕೊಳ್ಳೋಣ. ಕರೆಕ್ಟಾಗಿ ಒಂದು ಹದವಾಗಿ ಹಾಕ್ಕೊಳ್ಳಿ. ಜಾಸ್ತಿ ತೆಳುವು ಬೇಡ, ಜಾಸ್ತಿ ಗಟ್ಟಿನೂ ಬೇಡ. ಆದಷ್ಟು ಬೇಗ ನೀರಲ್ಲಿ ಕಲಿಸ್ಬಿಡಿ. ಯಾಕೆ ಅಂತ ಅಂದರೆ ಗಂಟು ಬಂದ್ಬಿಡುತ್ತೆ. ನೀವು ನೋಡ್ಬೋದು. ನೋಡಿ, ನೀರನ್ನು ಬಳಸ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ನಾನು ಪುಷ್ಟಿ ಪೌಡ್ರ್ ಏನಿದೆ ಕಲಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈಗ ನಾವು ಏನು ಮಾಡಬೇಕು ಅಂತ ಅಂದರೆ, ನೋಡಿ ಇಲ್ಲಿ ನಾನು ಒಂದು ಸ್ಪೂನು ರಾಗಿ ಹಿಟ್ಟು, ನಮ್ಮ ಮನೆಯಲ್ಲಿ ನಾವು ರಾಗಿ ಹಿಟ್ಟು ಏನು ಬಳಸ್ತೀವಿ ಮುದ್ದೆಗೆ, ಅದನ್ನು ಒಂದು ಸ್ಪೂನ್ ತಗೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ಇದು ಕೂಡ ಸೇರಿಸಿ ನಾನು ಅದಕ್ಕೆ ಹಾಕ್ಕೊತೀನಿ. ನೋಡಿ, ಈ ರೀತಿ ಹಾಕ್ಕೊತೀನಿ. ನೀವು ನೀರು ಬಿಸಿ ಮಾಡಿ ಹಾಕ್ಕೊಂಡು ಮುದ್ದೆ ಮಾಡಬೇಕು, ಗಂಜಿ ಮಾಡಬೇಕು ಅಂತ ಏನಿಲ್ಲ. ನೀಟಾಗಿ ಇದೆಲ್ಲ ನೀಟಾಗಿ ಬೇಗ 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 ಮಿಕ್ಸ್ ಮಾಡ್ಕೊಳ್ಳಿ, ಗಂಟಾಗದೇ ಇರೋ ಥರ. ನೋಡಿ, ಈ ರೀತಿ ಈ ಹದಕ್ಕೆ ಬರಬೇಕು. ಇಂಥದ್ದೊಂದು ಆದಷ್ಟು ನೀವು ಇಂಥ ಒಂದು ಚಿಕ್ಕ ಬಾಣಲಿಯನ್ನು ತಗೊಳ್ಳಿ. ತಗೊಂಡ್ರೆ ತುಂಬ ಚೆನ್ನಾಗಿ ನಾವು ಮಕ್ಕಳಿಗೆ ಆಹಾರವನ್ನು ತಯಾರಿ ಮಾಡ್ಬೋದು. ನಾನು ತುಂಬ ಚಿಕ್ಕ ಬಾಣಲಿನ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಬಾಣಲಿ ತಗೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕರೆಕ್ಟಾಗಿ ಬಂತು. ಇದಕ್ಕೆ ಒಂದು ಸ್ಪೂನು ತುಪ್ಪವನ್ನು ಬೆರೆಸ್ಕೊಳ್ಳೋಣ. ಆವಾಗ ಎಲ್ಲ ಕರೆಕ್ಟಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು. ನೋಡಿ, ಬಾಣಲಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅಲ್ಲಿಗೆ ನಮ್ಮ ಒಂದು ಸರಿ ಏನಿದೆ ತಯಾರಾಗಿದೆ ಅಂತ ಅರ್ಥ. ನೋಡಿ, ಇದೇ ಸ್ಪೂನಲ್ಲಿ ನಾನು ಒಂದೇ ಕೈಯಲ್ಲಿ ವಿಡಿಯೋ ಮಾಡ್ಕೊಂಡು ನಾನು ಮಾಡ್ತಾ ಇರೋದಕ್ಕೆ ಸ್ವಲ್ಪ ನಿಮಗೆ ಮಿಸ್ಸಿಂಗ್ ಆಗ್ಬೋದು. ನೋಡಿ, ಒಂದು ಸ್ಪೂನಷ್ಟು ತುಪ್ಪ, ಹಸಿವಿನ ತುಪ್ಪ ನಾನು ಮಗಿಗೋಸ್ಕರ ನಾನು ಮಾಡ್ಕೊಂಡಿದ್ದೀನಿ. ಆ ತುಪ್ಪವನ್ನು ನಾನು ಹಾಕ್ಕೊಂಡೆ.
ನಾನು ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ತಳ ಬಿಟ್ಟಿದೆ. ಈ ರೀತಿ ಸರಿ ಬರಬೇಕು. ಬಾಣಲಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ರೀತಿ ಬಿಟ್ಟರೆ ನಾವು ಕರೆಕ್ಟ್ ಹದದಲ್ಲಿ ಮಾಡಿದ್ದೀವಿ ಅಂತ ಅರ್ಥ ಆಗುತ್ತೆ. ಇದನ್ನು ನೀವು ಮಕ್ಕಳಿಗೆ ಊಟ ಮಾಡಿಸಿ. ನಾನು ಈಗ ಊಟ ಮಾಡಿಸ್ತೀನಿ, ಬನ್ನಿ ನೋಡೋಣ.
ಪುಷ್ಟಿನ ನಾನು ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಸರಿಯನ್ನು, ಪುಷ್ಟಿ ಸರಿಯನ್ನು ನಾನು ಇಷ್ಟು ಹದಕ್ಕೆ ಮಾಡ್ಕೊಂಡಿದ್ದೀನಿ. ಅಂದರೆ ಗಟ್ಟಿತನ ನಾನು ಹೇಳ್ತಿರೋದು. ನನ್ನ ಮಗಳು 11 ತಿಂಗಳು ಆಗಿರೋದಕ್ಕೆ ಇಷ್ಟು ಕರೆಕ್ಟಾಗಿದೆ. ನೀವು ನಿಮ್ಮ ಮಕ್ಕಳು ಏನಾದರೂ ಇನ್ನೂ ಚಿಕ್ಕವಿದ್ದಾವೆ ಅಂತ ಅಂದರೆ ಸ್ವಲ್ಪ ತೆಳ್ಳಗಿರೋ ಅಂಥ ಮಟ್ಟಿಗೆ ಮಾಡ್ಕೊಳ್ಳಿ, ಪರವಾಗಿಲ್ಲ. ನನ್ನ ಮಗಳು ಈ ಮಟ್ಟಕ್ಕೆ ತಿಂತಾಳೆ. ಇದಕ್ಕಿಂತ ತೆಳ್ಳಗಾದರೆ ಅವಳು ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ರೀತಿ ಆದರೆ ಚೆನ್ನಾಗಿ ಊಟ ಮಾಡ್ತಾಳೆ. ಹಾಗಾಗಿ ನಾನು ಈ ರೀತಿನ ಮಾಡ್ಕೊಂಡಿದ್ದೀನಿ. ಬನ್ನಿ ಅವಳಿಗೆ ಊಟ ಮಾಡಿಸ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಮಾಡಿ ತಿನ್ನಿಸಿ ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ನಾವು ಪುಷ್ಟಿ ಬಳಸಿ. ನನ್ನ ಮಗಳು ತುಂಬಾ ಚೆನ್ನಾಗಿ ಊಟ ಮಾಡ್ತಾಳೆ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಮಾಡಿ ತಿನ್ನಿಸಿ. ಮತ್ತೆ ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಆದಷ್ಟು ಶೇರ್ ಮಾಡಿ ನಮ್ಮ ವಿಡಿಯೋನ ನೋಡಿ ಅಂತ ಕೇಳ್ಕೊಂತೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋ ಮುಖಾಂತರ ಸಿಗೋಣ. ಅಲ್ಲಿವರೆಗೂ ಬಾಯ್.